ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರ್ನ, ಏ ಡ್ರೈವರ್ನ. ಇದೇನಾತ್ರಿ ನನ್ನ ಬಾಳೆವು? ನಾನ್ ಇಟ್ ಸಣ್ಣ ವಯಸ್ಸಾಗ ನಾನ್ ಇಬ್ರು ಹೆಂಡ್ರು ಓಡಿ ಹೋದ್ರ ನಾನಾರ ಏನ್ ಮಾಡ್ರಿ? ಇಬ್ಬರು ಜೋಡಿ ಚಂದಂಗ ಸಂಸಾರ ಮಾಡಕತ್ತಿದ್ನೆ. ಮೊದ್ಲೇದಕ್ಕಿ ನೀ ಚಂದಿಲ್ಲ, ನೀ ಹಂಗದಿ ಅಂತೇಳಿ ಓಡಿ ಅಲ್ರಿ. ಎರಡನೇದಕ್ಕಿ ನೀ ಪ್ರಜ್ವಲಪ್ಪನ ತೋಟ ಕೈದು ಅವನ್ ಜೋಡಿ ನೀರ್ ಹಸಕ್ ಹೋದ್ನೆ, ಇವನ್ ಜೋಡಿ ನೀರ್ ಹಸಕ್ ಹೋದ್ನೆ ಅಂತೇಳಿ ರಾತ್ರಿ ಮಣ್ಕೊಳಕ್ ಬರುದಿಲ್ಲ ಅಂತೇಳಿ ಓಡಿ ಅಲ್ರಿ. ನಾನಾರ ಏನ್ ಮಾಡ್ರಿ, ಪ್ರಜ್ವಲಪ್ಪನ ತೋಟ ಕೈದ್ ಬಿಟ್ರ ಮತ್ತೊಂದು ಉದ್ಯೋಗ ಇಲ್ಲ. ಎರಡನೇದಕ್ಕಿ ಜೋಡಿ ಮಣ್ಕೊಳಕ್ ಹೋದ್ರ ನಾನು ಹೊಟ್ಟಿ ಮ್ಯಾಲ ತಣ್ಣೀರ್ ಬಟ್ಟಿನ ಗತಿ. ಆದ್ರ ಏನಾಗೈತಿ, ಅದಾಳಲ್ಲ ಚಂದುಳ ಚೆಲುವಿ, ಚಂದುಳ್ಳ ಚೆಲುವಿ ಅಕ್ಕಿ ಅಂದಳದ ಮ್ಯಾಗೇನ ಬ್ರಹ್ಮ ಕಳಿಶಾನ ಸುರದ.
ನಂಬೇನಿ ನಿನ್ನ ಕೊಡಬ್ಯಾಡ ಮನ್ನ, ಹೊತ್ತಾದ ಮ್ಯಾಗ ಗೊತ್ತಾಗತಂಗ ಉತ್ತರ ಕೊಡಲೇನ ಮತ್ತ. ಅಜ್ಜಾವ ಬಿಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿ ಸಿಕ್ಕ.
ಅದಾಳಲ್ರಿ ಚಂದುಳ್ ಚೆಲುವಿ ಪಂಕ್ಲಿ. ಆಕಿಗ್ ನನ್ನ ಮನಸಾರಿ ಮಾತಿ, ಅಕ್ಕಿ ಜೋಡಿ ಲಗ್ನ ಆಗಿ ಅಕ್ಕಿ ಜೋಡಿ ಚಂದಂಗ್ ಸಂಸಾರ ಮಾಡ್ರ ಆತ್ ನೋಡ್ರಿ. ಅಲ್ಲಲ್ಲಲ್ಲ, ನಾ ಅನ್ಕೊಂಡಂಗ ನನ್ ಗಾಡಿ ಇತ್ತಾಗ ಬರಾಕತೈತಿ. ಬರ್ಲಿ ಬರ್ಲಿ.
ಗಡ್ಬಡ್ಸಿ ನಾನ ಹೊಂಟ್ರ, ಗಡ್ಬಡ್ಸಿ ನಾನ ಕೆಲ್ಸಕ್ಕ ಹೊಂಟ್ರ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಮಾವು जायला उशीर जायला, कमाऊ जायला उशीर जायला, बघतय रिक्षावाला वाट म्हणजे बघतय रिक्षावाला, बघतय रिक्षावाला वाट म्हणजे बघतय रिक्षावाला.
ಮಾಡಿಕೊಂಡ ಹೆಂಡತಿ ಇದೆಲ್ಲ ಸುಖ ಲವ್ ಮಾಡಿದಕ್ಕೆ ತೋರಿಸ್ಯಾಳ ಸ್ವರ್ಗ. ಮಾಡಿಕೊಂಡ ಹೆಂಡತಿ ಇದೆಲ್ಲ ಸುಖ ಲವ್ ಮಾಡಿದಕ್ಕೆ ತೋರಿಸ್ಯಾಳ ಸ್ವರ್ಗ ಸುಖ.
ಯಾಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಜನ ಮಾತಿ ಮಕ್ಕಳು ಹಿಂಗೈತಿ, ಬಂದಾದ ಬಾಡ ಹೆಚ್ಚಿಗೆ ಮಾತು ಬೇಡ, ಮೊದಲ ತಲೆ ಕೆಟ್ಟೈತಿ ಹಂಗನ ಬೇಡ, ಇಟೀಟ ಹುಚ್ಚು ಹಿಡಿಸದಿ ಮಗನ ಪೂರ್ತಿ ಹಿಡ್ಸಾಕ ಆತಿಲ್ಲ ಇನ್ನಗ ನಿನಗ.
ಇಲ್ಲ ಇಲ್ಲ.
ನಕ್ಕು ಬಿಡಪ್ಪ ಸೊನ್ನೆ ಬಿಡಪ್ಪ, ಇಲ್ಲ ತ್ರಾಸಾಕತಿ, ಜೀವಕ ತ್ರಾಸಾಕತಿ.
ಯಾಕಗತಿ ಅದು ಯಾಕಗತಿ, ಯಾಕ ಹುಡುಗಿ ಮೈಯಾಗ ಹಂಗೈತಿ, ನಾಲ್ಕು ಜನ್ಮ ತಿನ್ನ ತಿನ್ನ.
ಏನ್ ಹುಡುಗಿ ಇತ್ತಾಗಲಿ ಒಂಟಿ ಪಂಕ್ಲಿ ಎಲ್ಲ ಏನು ನಾ ಹೇಳಿದ್ ಕೇಳಿಸ್ತಿಲ್ಲ ಹುಡುಗಿ ನಿನಗ? ನಾ ಹೇಳಿದ್ ನಿಮಗ್ ಕೇಳಿಸ್ತ್ರಿ ಲೇ ಹುಡುಗಿ? ನಾ ಹೇಳಿದ್ ಕೇಳಿಸ್ತಿಲ್ಲ, ಒದರ ಎಲ್ಲ ಅಂದ್ರೆ ಬಿಡ್ತಾನ ಅಂದ.
ಏಯ್ ಕೈ ಬಿಡ ಕಬರ್ಗಡಿ, ಹಳೆ ಕಬರ್ಗಡಿ, ಎಲ್ಲಿ ಇಟ್ಕೊಂಡಿ ಬುದ್ಧಿನ?
ಎಲ್ಲ ನಾವು ದಪ್ಪಲೆ ಹುಡುಗಿ, ಸಾವಕಾಶ ದಪ್ಪ ಹೊಂಟ ನನ್ನ ಬೂದಿಗೆಡತ್ತಿಲ್ಲ. ನೀ ಇದೆಯಲ್ಲ ಎಲ್ಲಕ್ಕೂ.
ನಿನ್ನ ತಲೆಯೊಳಗೆ ಏನ್ರ ಬುದ್ಧಿ ಇತ್ತಂದ್ರ ಹಿಂಗ್ಯಾಕಾಕಿತ್ತ ನಿನ್ನ ಬಾಳೆವು?
ನಾನು ಬಾಳ್ಯಾಕ ಏನಾಗೈತ್ಲೆ ಕಬರ್ಗೇಡಿ, ಚಂದಾಗಿ ನೋಡ್ಕೊಂಡು ಹೋಗಾಕ ನೀ ಅದಿಯಲ್ಲ.
ಅಂದ್ರ ಕ್ಯಾ ಅಂತದ್ ಏನಾತು ಕ್ಯಾ?
ಕ್ಯಾ ಅಂದ್ರ ನಿಮಗ್ ಏನ್ರ ತಿಳಿತ್ರಿ? ಕ್ಯಾ ಅಂದ್ರ ಬೇಡ ಲೇ ಹುಡ್ಗಿ, ನೀ ನನ್ನ ಮದ್ವಿ ಆದ್ರ ಹ್ಯಾಂಗ ಅಂತೀನಿ.
ಡೀ ಬಾಪ್ರೆ, ಚಲೋ ಗಂಟು ಬಿದ್ದು ಬಿಡು ನನ್ನ ಬಾಳ್ಯಾಕ. ಅಲ್ಲ, ನಿನ್ನ ಮದ್ವೆ ಆಗ್ಬೇಕಂದ್ರ ನೀ ನನ್ನ ಮದ್ವೆ ಆಗಕ್ ಅಂತ ತಾಕತ್ತು ನಿನಗೇನಾಯ್ತಪ್ಪ?
ಲೇ ಹುಡುಗಿ, ನಾನು ತಾಕತ್ ಬಗ್ಗೆ ಕೇಳ್ತೇನ?
ಹಾ,
ನೀವ್ ನನ್ನ ಮದ್ವೆ ಆಗಿರ ನೋಡ, ನಿನ್ನ ಅಲ್ಲಿ ಇಟ್ಕೊಂಡ್ ಮೆರೆಸ್ತೇನೆ.
ಯಾಕಾಗ್ಲಾ? ಏ ಕಾಗೆ ಅಂತವನ, ಸೊಟ್ಟ ಮೊಸಳಿ ಅವನ, ನಿನ್ನ ಮುಖ ನೋಡಕ ಅವನವನ. ಅಲ್ಲ, ನನ್ನ ನೀ ಮದ್ವೆ ಆಗ್ತೀಯ?
ಅದ್ರಾಗ ಏನೈತ್ಲೆ ಹುಡುಗಿ? ನೋಡ್ ಹುಡುಗಿ, ಸಿಟ್ಟಿಗೆದ್ದ ಮಾತಾಡಬೇಡ.
ನೋಡ ಹುಡುಗ,
ನನಗೆ ಏನ್ ಕಮ್ಮಿ ಆಗೈತೈತ್ ನೀ ಮಾತಾಡಕತ್ತಿ?
ನೋಡು.
ನನ್ನ ಮೈಯರ ಪುಲ್ಲ ಬಿರ್ಸಾಗೈತೆ.
ಹೌದು,
ಬಾ ಮತ್ತೊಂದ್ಸಲ ಕುಸ್ತಿ ಹಿಡಿನು ತೋರಿಸ್ತನ ನಂದ.
ತಡ್ಕೋ, ಸಾವ್ಕಾಸ ತಡ್ಕೋ, ಎಲ್ರ ಬಡ್ಕೊಂಡಿ ಮತ್ತ.
ನಿನ್ನ ನೋಡಾಟ್ಲೆ ಹಂಗ ಆಕೈತ ಅದ.
ನೋಡು, ನನ್ನ ಸಿಟ್ಟು ಅವನನ ನೆತ್ತಿಗೆ ಇರ್ತಂದ್ರ ಒಟ್ಟ ಕಮ್ಮ ಆಗಂಗೇ ಇಲ್ಲ. ನೋಡು, ನಾ ನಿನ್ನ ಮದ್ವೆ ಆಗ್ಬೇಕಂದ್ರ ನಾ ಹೇಳ್ದಂಗ ನೀ ಕೇಳ್ಬೇಕು.
ಏನ್ ಬೇಕು ಹೇಳ ಹುಡುಗಿ. ಆ ಚುಕ್ಕಿ ಬೇಕನ ಅವನು ತಂದ್ ಕೊಡ್ತಾನ, ಆ ಚಂದಪ್ಪ ಅವನು ತಂದ್ ಕೊಡ್ತಾನ.
ಹೌದು.
ಮತ್ ಸೂರ್ಯನ್ ಕೇಳ್ಬೇಡ, ಮೊದಲ ಉರ್ಸಾಕತ್ಯಾನ. ನಿನ್ನ ತಲೆ ತಂದು ಕೊಟ್ರ ನಾನು ನಿನ್ನ ಮಗ್ಗಲ್ದಾಗ ಬಂದ್ ಬಿಡಂಗಿಲ್ಲ ಅವ.
ಅಲ್ಲ ಅಲ್ಲ ಅಲ್ಲ, ಅಂದ್ರ ಇವನ ತಲೆಯಾಗ ಬುದ್ಧಿ ಆಟ ಐತಿ. ಬುದ್ಧಿ ಅಂದ್ರ ಅದು ಸ್ವಲ್ಪ ಚಲೋ ಬುದ್ಧಿ ಅಲ್ರಿ. ಇವನ್ ತಲೆಯಾಗಿರೋದು ಬರೇ ಸಗಣಿನ. ನೋಡ್ ಹುಡುಗ, ನನ್ನ ನೀ ಮದ್ವೆ ಆಗ್ಬೇಕಂದ್ರ ನನಗ ಡಾಬು, ಓಲೆ, ಕಾಲಾಗಿನ ಕಡಗ ಇವನ್ನೆಲ್ಲ ತಂದು ಕೊಟ್ರ ನಾ ನಿನ್ನ ಮದ್ವೆ ಆಗ್ತೀನಿ.
ಮತ್ತ ಮತ್ತ ಹಾ ನೋಡ್ ಹುಡುಗಿ, ನೀ ಇಷ್ಟ ಕೇಳಿದ ಹತ್ತು ನಮ್ಮ ಅಪ್ಪಗ ನನಗ ಜಗಳ. ನಮ್ಮ ಅಪ್ಪರ ಹತ್ತು ಲಕ್ಷ ರೂಪಾಯಿ ಮನ್ಯಾಗ ಇಟ್ಟಾನ, ಅದ್ರೊಳಗ ಎರಡ್ ಲಕ್ಷ ರೂಪಾಯಿ ಜಗಳ ಇಸ್ಕೊಂಡ್ ಬಂದ ಇಲ್ಲೇ ಕಾಂದ್ರ ಪತಾರ ಅಂಗಡಿ ಸದ್ದ ಹೋಗಿ ನಿನಗ ಡಾಬ ಚೈನ ಕೊಳಗ ಬಳಿ ಕಾಲ ಕಾಲುಂಗ್ರ ಎಲ್ಲಾ ತರುನು.
ಹೌದು.
ಮತ್ತೆ ತಡ ಇದ ಖುಷಿಯಾಗಿ ಏನ್ರ ಒಂದ್ ಎಬಸ್ ಹುಡುಗರ ಎಬಸ.
ಹೊಳಗೆಚ್ಚಿ ಗೆಲಗೆಲೆ.
ನಾಚಬೇಡ ನಾರಿ, ನಿಲಮಾವ ಬಂದಿನ ಬಾರ. ಏನು ಬೇಡದ ಬೇಡ ಹುಡುಗಿ ಕೊಡ್ಸಾಕ್ ಬಂದೇನ, ಏನೇನು ಬೇಡದ ಬೇಡ ಹುಡುಗಿ ಕೊಡ್ಸಾಕ್ ಬಂದೇನ. ನಾಚಬೇಡ ನಾರಿಯ ನಿಲಮಾವ ಬಂದೇನ, ನಾಚಬೇಡ ನಾರಿಯ ನಿಲಮಾವ ಬಂದೇನ. ಏನೇನು ಬೇಡದ ಬೇಡ ಹುಡುಗಿ ಕೊಡ್ಸಾಕ್ ಬಂದೇನ, ಏನೇನು ಬೇಡದ ಬೇಡ ಹುಡುಗಿ ಕೊಡ್ಸಾಕ್ ಬಂದೇನ. ನಿಂಗ ಚುಮ್ಕಿ ತಂದನೆ ಬಾರ ಏ ಪೂರಿ,
ಹೇಳ ಹುಡುಗ.
ನಿನ್ ಕಿವಿಯ ಹಾಕೋರ ಜುಮ್ಕಿ ತಂದನೆ ಬಾರ. ನಿನ್ನ ಸಟ್ಟ ಕಿವಿಯ ತಾರ, ನಿನ್ನ ಆನೆ ಕಿವಿಯ ತಾರ. ಏನೇನ್ ಬೇಡದ ಬೇಡ ಹುಡುಗಿ ಕೊಡ್ಸಾಕ್ ಬಂದೇನ, ಏನೇನ್ ಬೇಡದ ಬೇಡ ಹುಡುಗಿ ಕೊಡ್ಸಾಕ್ ಬಂದೇನ, ಏನೇನ್ ಬೇಡದ ಬೇಡ ಹುಡುಗಿ ಕೊಡ್ಸಾಕ್ ಬಂದೇನ.
ನೋಡು ಹುಡುಗಿ, ಇಟ್ಟ ಹತ್ ಮುಂದಿನ ಪ್ರಶ್ನೆ ತಂದ ಬಿಡ್ತೇನೆ ಅಲ್ಲ. ಬರ್ಲಿ, ಟಾಟಾ, ಬಾಯ್ ಬಾಯ್.
ಹೋಗ್ ಬರ್ತಿ. ಟಾಟಾ ಟಾಟಾ. ನಿನ್ನ ಬಾಯಾಗ ಇವ್ರದ್ ಗೂಟ. ಅಲ್ಲ ಅಲ್ಲ ಅಲ್ಲ, ಆ ಗಾಡ್ಯಾಗು ಇವಂಗು ಇಬ್ಬರು ಸೇರ್ಸ್ ಕೇಟ ನಾನಂತೂ ಚಲೋ ಚಲೋ ಒಡವೆ ತಮ್ಮ ಅಂತ ಹೇಳಿನಿ. ಇವ್ರು ತಂದು ಕೊಟ್ರೆ ಬೇಷ್ ಆತ, ಇಲ್ಲ ಅಂದ್ರೆ ಇವ್ರಿಗೆ ಏನ್ ಮಾಡ್ಬೇಕು ನನಗೆ ಗೊತ್ತೈತಿ. ನಾ ಹೇಳಂಗಿಲ್ಲ ಈಗ ಅದನ್ನ. ಅದನ್ನ ಮಾಡ್ತೀನಿ, ಕೊಡ್ತೇನೆ. ನಾವು ಕೊಡ್ಲಿಕ್ಕಂದ್ರೆ ಏನ್ರ ಕೊಡ್ತೀನಿ ನಾನು.
ಹಳೆ ಪಾತ್ರೆ ಹಳೆ ಕಬ್ಬನ ಹಳೆ ಪೇಪರ್ ತರ ಈ ಪ್ರೀತಿ ಪ್ರೇಮ ಬಲ್ ಬೇಜಾರ್ಗನ. ಹಳೆ ಪಾತ್ರೆ ಹಳೆ ಕಬ್ಬನ ಹಳೆ ಪೇಪರ್ ತರ ಈ ಪ್ರೀತಿ ಪ್ರೇಮ ಬಲ್ ಬೇಜಾರ್ಗನ. ಚಂದಿರನ ಧೋಕಕ್ಕೆ ಬಿಡು, ತಂದೆಯನ್ನು ಬೇಲಿಗೆ ಬಿಡು, ಬಾವಿಯನ್ನು ಬೋನಿಗೆ ಬಿಡು ಸಾಕು.
ಹಳೆಯಲ್ಲವರ ಕೇಳ ಸಾರಿ, ಕಾರ್ಯಗ ತೋರ್ಸರ ಕೂಸಿನ ಮಾರಿ. ಹಳೆಯಲ್ಲವರ ಕೇಳ ಸಾರಿ, ಕಾರ್ಯಗ ತೋರ್ಸರ ಕೂಸಿನ ಮಾರಿ. ಅಂಗಾರದ ಮ್ಯಾಲ್ಯಾಕ ತುಳುತ್ತಿ ನಿನ್ನ ಮಾರಿ, ಅಂಗಾರದ ಮ್ಯಾಲ್ಯಾಕ ತುಳುತ್ತಿ ನಿನ್ನ ಮಾರಿ. ಕೂಸಿನ ಮಾರಿ ನೋಡೇ ಬಿಟ್ಟಿನ ಇದ ಒಂದು ಸಾರಿ. ಹಳೆಯಲ್ಲವರ ಕೇಳ ದಾರ್ಯಾಗ ಕಳ್ಸ ಕೂಸಿನ ಮಾರಿ.
ಹದಗೆಟ್ಟು ಹೋಗೈತಿ ಜೀವನ, ಪೊಣ ಮಾಡಬಲ್ಲೋ ನಿನ್ನವನ. ಹದಗೆಟ್ಟು ಹೋಗೈತಿ ಜೀವನ, ಪೊಣ ಮಾಡಬಲ್ಲೋ ನಿನ್ನವನ. ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿ ಇಡ್ತೀನಿ ನೌಕರಿನ. ಅಗಲದ ಕೊಟ್ಟಿ ನನ್ನ ಬಣ್ಣ, ದೇವರ ಬುದ್ಧಿ ಕೊಟ್ಟಿಲ್ಲೇನ, ಅಳತಿದ್ದಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟು ಹೋಗೈತಿ ಜೀವನ, ಪೊಣ ಮಾಡಬಲ್ಲೋ ನಿನ್ನವನ, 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 ನಿಮ್ಮವನ.
ನೆನಪಿಲ್ಲೇನ ಗೆಳತಿ ಮಲಗಿದ್ದ ಜಮಖಂಡಿ ಲಾಸ, ಮೊದಲ ತನಕ ತಂದ ಕೊಡಿಸಿದ್ನಲ್ಲ ನಿನಗ ರೋಜ. ನೆನಪಿಲ್ಲೇನ ಗೆಳತಿ ನಿನಗ ಮಲಗಿದ್ದ ಜಮಖಂಡಿ ಲಾಸ, ಮೊದಲ ತನಕ ತಂದ ಕೊಡಿಸಿದ್ನಲ್ಲ ನಿನಗ ರೋಜ. ನೀ ಅಲ ಅಂದರ ಸಾಕ ಗೆಳತಿ ಮೊಬೈಲ್ ಆಗತ್ತ ಪುಲ ಚಾರ್ಜ, ನಿನಗ ವಿಧಾನ ಒಳದಂಗಾತ ಒಮ್ಮಿಲ ಎದೆಯನ ಗಾಜ. ಪರಿವಾಳ ಪರಿವಾಳ ನನ್ನ ಪ್ರೀತಿ ಮರತಾಳ.
ಯಾವ್ಯಾಕಿ ಜೊತೆ ಮಕ್ಕೊಂಡಿದ್ದೆಪ್ಪ ಲಾಡ್ಜ್ನ್ಯಾಗ?
ಮಕ್ಕೊಂದಿಲ್ಲ, ಮಕ್ಕಳ ಕೇಳಕ ಚಾನ್ಸ್ ಕೊಡ್ತಾಳ ನೋಡತ್ತ.
ಹಾ, ಅದಕ್ಕ ಅದನ್ನ ಬಂದಿಲ್ಲ ಹಾಡಕತ್ತಿಯನ?
ನೋ ಮತ್ತ
ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ ಬ್ಯಾಡ. ಕಬರಗೆಟ್ಟ ಹಾಡ ಬ್ಯಾಡ, ಊರ ಬಿಟ್ಟ ತಿರುಗ. ಬಿಗಿ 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 ಅಳ ಬ್ಯಾಡ, ನೀ ಮರಿಬೇಡ ನನ್ನ ಹೆಸರ. ಬಿಗಿ ಬಿಗಿ ಅಳ ಬ್ಯಾಡ, ನೀ ಮರಿಬೇಡ ನನ್ನ ಹೆಸರು.
ಬಲಂಗ ಮಾಸ ಬಲಂಗ ಮಾಸಾವ, ಏ ಹುಡುಗಿ ಎಡವಳಿ ಮಾವ, ಹೆಂಗ ಬೆಳೆದ ಹಂಗ ಬರ್ತಾವ. ಬಲಂಗ ಮಾಸ ಬಲಂಗ ಬಸಾವ, ಏ ಹುಡುಗಿ ಎಡವಳಿ ಹುಡುಗ ಹಂಗ ಬಸಾವ.
ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಡಿ ಬರ ಒಂದು ಪಂಪ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆನ ಮಾಡುವೆ, ಮೂರು ಹೊತ್ತು ಪೂಜೆನ ಮಾಡುವೆ.
ಹಾಲ ತರತೇನಂತ ಗೆಳತಿ ಮನೆಗೆ ಬಂದ ಬೆಟ್ಟಾದಿ ನಮ್ಮನೆಯ ಹಿತ್ತಲದಾಗ. ಬಾದಿ ಗೆಳೆಯ ಅಣಕ ಮಾಡಿ ಒಲ್ಲೆನ ಬೇಡ, ಬಡತನ ನೋಡಿ ಅರಗಿಣಿ ಹಂಗ ಸಾಕಬೇಕ ದುಡದ. ಚಂದುಳ್ಳ ಚಲುವ ನಿನ್ನಂಗ ಅಳದ ಮ್ಯಾಗಿನ ಬ್ರಹ್ಮ ಕಳಿಸಾನ ಸುರದ. ನಂಬೇಡಿ ನಿನ್ನ ಕೊಡಬ್ಯಾಡ ಮನ್ನ ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ. ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ.
ಪ್ಲಾಸ್ಟಿಕ್ ಸಾಮಾನ್ ರೀ, ಪ್ಲಾಸ್ಟಿಕ್ ಕೊಡ, ಪ್ಲಾಸ್ಟಿಕ್ ಬಕೆಟ್ ರೀ, ಪ್ಲಾಸ್ಟಿಕ್ ಬಾಕ್ಸ್. ಇದೇನ ನನ್ನ ರಂಗ ರಂಗಿನ ಪಂಕಲಿ ಇಟ್ಟೊತ್ನಾಗ ರಾತ್ರಿ ಒಬ್ಬೇಕೆ ನಿಂತು ಏನ್ ಮಾಡಾಗತ್ತಿ ಇಲ್ಲಿ?
ಆ ಏ ಸಾಡೆ ಸಾತು ನಿನ್ನಂತ ನಂಬಿದ್ರ ಮುಗಿದತ್ತು. ಹಿಂಗ ಬಿಸ್ಲಾಗ ನಿಂದ್ರದ ನನ್ನ ಬಾಳೆಗತಿ.
ಇದೇನ್ಲೇ ಹುಡುಗಿ ಹೆಂಗೈತಿ? ನಾವು ನಿನಗಾಗಿನ ಹಗಲ್ ಅನ್ನಲ್ಲ ರಾತ್ರಿ ಅನ್ನಲ್ಲ, ಹೊಟ್ಟಿಗೆ ಬುತ್ತಿ ಕಟ್ಕೊಂಡ್ ನೆತ್ತಿ ಮ್ಯಾಗ, ಹೊಟ್ಟಿಗೆ ಬುತ್ತಿ ಕಟ್ಕೊಂಡ್ ನೆತ್ತಿ ಮ್ಯಾಗ ಕತ್ತಿ ದುಡ್ದಂಗ ದುಡುಗ ನಿನಗ್ ಬಂಗಾರ ಸಾಮಾನು ಕೊಡಾಕ ರೊಕ್ಕ ಕೊಳೆ ಹಾಕತ್ತನ.
ಹಿಂಗ ಹೇಳಿ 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 ನೀ ನನ್ನ ಮುದುಕಿ ಮಾಡಾಕತ್ತಿ. ಅಲ್ಲ ಹುಡುಗ ನೋಡು, ಇನ್ನು ಮೂರ್ ದಿವ್ಸದಾಗ ನೀ ನನಗ ಬಂಗಾರ ಸಾಮಾನು ತಂದು ಕೊಟ್ಟಿ ಬೇಷಾತ್. ಇಲ್ಲ ಅಂದ್ರ ನೀನು ಸಾಮಾನ್ಯೆಲ್ಲ ಮುರಬಟ್ಟಿ ಮಾಡಿ ಹೋಗಿತ್ತಿ ನೋಡು ಅವನೋಡ್ ಮತ್ತ.
ಯಪ್ಪ,
ಓ ಹಂಗ್ಯಾಕ?
ಯಾವ ಸಾಮಾನ ಎಲ್ಲೈತೆ?
ಆ
ಇರೋದ ಬರೀ ಇಟ್ಟ ಸಾಮಾನು ಏನ್ ಮಾಡಾಕಿ?
ಅಲ್ಲೆಂತಾವಲ್ಲ ನಿನ್ನ ಸಾಮಾನು, ಅದ ಹಳೆ ಬಕೆಟ್ ಕೊಡ ಗಿಡ ಅದಾವಲ್ಲ, ಅವನ್ನೆಲ್ಲ ಮುರಬಟ್ಟಿ ಮಾಡಿ ಹೋಗಿತ್ತೀನಿ ನಿನ್ನ ಸಾಮಾನು.
ನಾವು ಈ ಸಾಮಾನು ಹೇಳಾಗತ್ತೀಯ ಅಂತಂದ್ರ ನಾ ಬ್ಯಾರೆ ಸಾಮಾನ ತಿಳ್ಕೊಂಡ್ಬಿಟ್ಟಿದ್ದೆ.
ಹೌದಾ?
ಬ್ಯಾಡ ಬ್ಯಾಡ ತಂಕಲಿ, ಹಂಗೇನ್ ಬ್ಯಾಡ ಬ್ಯಾಡ. ನಾವು ಇಷ್ಟು ದಿವ್ಸ ತಡ್ಕೊಂಡಿ ಹತ್ತ, ಬರೇ ಇನ್ನೊಂದ್ ಇಷ್ಟು ದಿವ್ಸ ತಡ್ಕೋ ಹುಡುಗಿ ನೋಡ, ನೀ ಎಷ್ಟು ತಡ್ಕೋತಿಲ್ಲ ಅಷ್ಟು ಪಡ್ಕೋತಿ ನೋಡ. ಮತ್ತ
ತಡ್ಕೊಳ್ಳೋದು ಬೇಡ, ಪಡ್ಕೊಳ್ಳೋದು ಬೇಡ. ನೋಡು, ನೀ ನನಗ ಸಾಮಾನ್ ತಂದು ಕೊಟ್ಟಿ ಬೇಷಾತ್. ಇಲ್ಲ ಅಂದ್ರ ನೀ ನನಗ ಲೈನ್ ಹೊಡ್ಯಾಕತ್ತಿ ಅಂತೇಳಿ ಈ ಮಂದಿನೆಲ್ಲ ಸೇರ್ಸಿ ಅವನು ನಿನ್ನ ಲಟ್ ಬೋಟ್ ಲೂಸ್ ಮಾಡೇ ಬಿಡ್ತೀನಿ ಮಗಣ. ಮತ್ತ ನೋಡ,
ಬ್ಯಾಡ ಬ್ಯಾಡ್ಲಿ, ನಿಮ್ ತಂಗಿನ ಒಬ್ಬಾಕಿ ಹಿಂಗ ಅಂತಂದ ಸಾಕೋದ ಹೋದ್ಲನ್ನ ನೀನು ಹಂಗ ಮಾಡಾಕ್ ಹೋಗ್ಬೇಡ. ಬರೇ ಇನ್ನು ಮೂರ್ ದಿವ್ಸ ತಡ್ಕೋ, ನಾವು ನಮ್ಮ ಮೂರ್ ಜಾತ್ರೆ ಮುಗಿತೈತಕೋ, ಮರ್ದಿವ್ಸ ನಿನಗ ಕೈಯಾಗ ಕಡಗ ಕೊಳ್ಳ ಸರ ಎಲ್ಲ ತೊಗೊಂಬಂದ್ ಕೊಡ್ತಾನ ನೋಡ ಮತ್ತ.
ತಂದು ಕೊಡ್ತೀಯಾ? ಕರೆ ತಂದು ಕೊಡ್ತೀಯ ಇಲ್ಲ?
ಹ್ಞೂ ಮತ್ತ
ನೋಡ್ ಮತ್ತ ತಂದು ಕೊಡದಾದ್ರ ನಮ್ ಬಾಪು ಇರ್ಲಾರ್ದ ತಂದು ಕೊಡ ಮತ್ತ. ಯಾಕಂದ್ರ ಅವಾಗ ಚಲೋ ಆಗತ್ತ. ತಂದು ಕೊಟ್ಟು ಬಿಟ್ಲೆ ನಮ್ಮ ನಿನ್ನ ಲಗ್ನ ನೋಡು.
ನಾವು ಹೆಂಗ ಅನ್ನ ಬರೀ ನಾವು ಬರೀ ಸೂಚೆ ಹೋಗೋ ವಿಷಯ ಆನಿ ಎಷ್ಟು ಎಷ್ಟು ದೊಡ್ಡದ್ ಮಾಡಾಗತ್ತಿ. ನಾವು ಮತ್ತೆ ಇದ ಹುರುಪಿನ ಒಂದ್ ಏನಾರ ಕರೆಕ್ಟ್ ತೆಗಿಲ್ಲ ಅಂತಂದ್ರಿಗೆ.
ನೋಡಿ ಒಂಬತ್ತ.
ಏನ ಗಿಚ್ಚ ಕುಣಿಯ ತಾಳೆಯಪ್ಪ ತಕ್ಕ ತೈ ಮಾವ ಅಂದ ಬಳಸ ತಾಳು ಮೈಗೆ ಮೈ ಬ್ರಕ್ಕ ಇಲ್ಲದ ಗಾಡಿ ಹೊಂಟಂಗ ಸೈ ಸೈ ರೈ ರೈ ಹೊಂಟಂಗ ಸೈ ಸೈ. One two three four.
ಕುಡಿತಾಳು ಎಂಬ ತಕ್ಕ ಸೈ ಮೂವ ಅನ್ನ ಬರ್ದ ತಾಳು ಮೈಗೆ ಮೈ ಚಕ ಇಲ್ಲದ ಗಾಡಿ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಹೊಂಟಂಗ ಸೊಯ್ ಸೊಯ್ ರೊಯ್ ರೊಯ್ ಹೊಂಟಂಗ ಸೊಯ್ ಸೊಯ್. ಏನಾದ್ರೂ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಕೆ ನಿಂತ ನಿನ್ನ ಸೈ. ಚಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್.
ಆತುಡಿಗೆ ನಾ ಹೋಗಲೇ ಮತ್ತ ನೀ ಹೇಳ್ದಂಗ ಕೈಯಾಗ ಕಡಗ ಕೊಳಸರ ಎಲ್ಲ ತಗೊಂಡ್ಬರ್ತಾನೆ.
ತಂದು ಕೊಡವಾ, ಹೊಟ್ಟೆ ಮರಿಬೇಡ ಮತ್ತ.
ಹ್ಮ್. ಆತ್ ಹುಡುಗಿ, ನೀ ಅದಂಗ ಅಲ್ಲಿ ಗಪ್ಪಪ್ಪ ಎಬಸ್ತಾಳ ಹಿಂಗೋತನ ಎಬಿ ಸೆಬಿ ಸರಡಾಗೈತೆ ಮತ್ತೆ ಎಬಸ್ತಾ ಬರ್ಬರ್. ನಾನು ಬರ್ತೇನೆ, ಬರ್ಲಿ, ಟಾಟಾ ಬಾಯ್ ಬಾಯ್.
ಓ, ಎಬ್ಸಕ್ ಚಾಲು ಮಾಡಿದೆ ಅಂದ್ರೆ ಬೆಳತನಕ ಎಬ್ಸ್ಲಾರ್ದ ಕೈಯ ಬಿಡಂಗಿಲ್ಲ ನಾನು.
ಬ್ಯಾಡ ಬ್ಯಾಡ, ಮುಂದೆ ನಮ್ಮ ಅಂತಂದ್ರೆ ಕಾಯಾಗತ್ತಾರ, ನಾ ಹೋಗು, ನಾನು ಬರ್ತೇನೆ, ಬಾಯ್.
ಸರಿ, ಟಾಟಾ.
ಎಬಸ್ ಎಬಸ್.